ಕಾನೂನಿನ ಬಲ ಇದ್ರೂ ಕೂಡ ಸಂವಿಧಾನದ ಬಲ ಇದ್ರು ಕೂಡ ಅದನ್ನ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಇವರಲ್ಲಿ ಏನ್ ಸೆಂಟ್ರಲ್ ಗೌರ್ಮೆಂಟ್ ಇನ್ ಮಖಂಡದ ಸಿ ಬಿ ಬಿಡಾಕ ಅಥವಾ ಇಡಿ ಯಾರೇ ಸೆಂಟ್ರಲ್ ಗೌರ್ಮೆಂಟ್ ಯಾವ ಹೇಳಿದೆ ಓಟಿ ರವಿ ಇವತ್ತು ದೇವರು ದೇವ್ರಂತ ನಂಬಿದೇವ ಅವ್ರು ದೇವ್ರವ್ರು ಯಾರ ದೇವರು ಮುರುಘಾಮಠ ಸ್ವಾಮಿ ಅವರ ಅರೆಸ್ಟ್ ಮಾಡಕ್ ಬರ್ತದೆ ದರ್ಶನ್ ಅಂತ ಅರೆಸ್ಟ್ ಮಾಡಕ್ ಬರ್ತದೆ ಈ ನೂರಾರು ಹತ್ಯೆ ಮಾಡತಕ್ಕಂತ ಮಾಡಿದವರಂತ ಅರೆಸ್ಟ್ ಮಾಡತಕ್ಕಂತ ದಮ್ಮು ತಾಕತ್ತು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಇಲ್ವಾ ಹೇಳ್ತಿಯಲ್ಲೋ ಒಟ್ಟಿರವಿ ನೀನು ಆಕ್ಸಿಡೆಂಟ್ ಮಾಡಿ ಎರಡು ಸಾಯಿಸ್ತೀಯಲ್ಲ ಇಲ್ಲದಾವೆ ಈ ಮೀಡಿಯಾದವ್ರು ಅದರಲ್ಲ ಇವು ಇವು ಒಂದು ಥರ ಬೀದಿ ನಾಯಿಗಳು ಇದ್ದಂಗೆ ಈ ಬೀದಿ ನಾಯಿಗಳು ಬಗ್ಗಳೊ ಬಗ್ಳೊ ಬೊಗಳೋ ಬಗಳೊ ಬಗುಳಾವು ಜಾ ಸ್ಪೆಷಲಿ ಪಬ್ಲಿಕ್ ರಂಗಣ್ಣ ಅವ್ನು ಯಾರ ಹ್ಞೂ ಅವ್ನು ಯಾರ ಜೈಪ್ರಕಾಶ್ ಶೆಟ್ಟಿ ಆಮೇಲೆ ಇದು ಸುವರ್ಣ ಬಕೆಟು ಇವು ಏನು ಒದ್ರು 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 ಒದರ್ತಾವು ಇಲ್ಲಿ ಆಗಿರೋ ಅನ್ಯಾಯವನ್ನ ಒದ್ರಿ ನಿಮಗೆ ನೀದು ನಿಜವಾದ ಭಾರತ ದೇಶದ ಭಕ್ತಿ ಇದ್ರೆ ಇಲ್ಲಿ ಆಗಿರೋ ಅನ್ಯಾಯವನ್ನ ಒದರಿ ಡೇ ಐ ವಾಂಟ್ ಟು ಟಾಕ್ ಅಬೌಟ್ ಸೌಜನ್ಯ ಕೇಸ್ ಅನನ್ಯ ಭಟ್ಟ ಕೇಸ್ ಅನನ್ಯ ಭಟ್ ಅವರು ಎಂ ಬಿ ಬಿ ಎಸ್ ಸ್ಟೂಡೆಂಟು ಅಲ್ಲಿ ಧರ್ಮಸ್ಥಳದಲ್ಲಿ ಆ ಒಂದು ಎಂ ಬಿ ಬಿ ಎಸ್ ಸ್ಟೂಡೆಂಟು ನಾಪತ್ತೆ ಆಯಿತು ನಾಪತ್ತೆ ಆದರೆ ಕಂಪ್ಲೇಂಟ್ ಇಲ್ಲ ಎಂಥದ್ದು ಇಲ್ಲ ಡೆಡ್ ಬಾಡಿ ಇಲ್ಲ ಏನೂ ಇಲ್ಲ ಈಗ ಒಬ್ಬನು ಕೋರ್ಟ್ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಸಿ ಆರ್ ಪಿ ಸಿ ಕೆಳಗೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ ಎನ್ಝಿ ಒನ್ ಫೋರ್ ಸ್ಟೇಟ್ಮೆಂಟ್ ಇಟ್ ಇಸ್ ನಥಿಂಗ್ ಬಟ್ ದಿ ಕನ್ಫೆಷನ್ ಸ್ಟೇಟ್ಮೆಂಟ್ ಆಫ್ ಐ ಆನ್ ಅಕ್ಯೂಸ್ಡ್ ಈಸ್ ಅನ್ ಅಕ್ಯೂಸ್ಡ್ ಅಪ್ರೂವರ್ ಹಿ ಅಡ್ಮಿಟೆಡ್ ದ್ಯಾಟ್ ಹಿ ಬರೀಡ್ ಸಮ್ ಆಫ್ ದಿ ಡೆಡ್ ಬಾಡೀಸ್ ಬಿಲಾಂಗ್ಸ್ ಟು ದಿ ಕ್ರೈಮ್ಸ್ ಅಸೋಸಿನೇಷನ್ ಆದವು ಹತ್ತಿ ಆದವಂತ ಅವು ಯಾವುದೇ ರೀತಿಯಿಂದ ಅನ್ಯಾಚುರಲ್ ಆಗಿ ಡೆತ್ ಆದಂಥ ಬಾಡಿಗಳನ್ನು ಹೂಳಿದ್ದೇನೆ ಅಂತ ಹೇಳಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಹೇಳಿದಾನೆ ಅಂತ ಅವರ ಲಾಯರ್ಗಳನ್ನ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ ಮತ್ತು ಈ ಒಂದು ಆಧಾರವನ್ನು ಇಟ್ಟುಕೊಂಡು ಮುಂದೇನಾಗ್ಬೋದು ನಾನು ಒಬ್ಬ ಲಾಯರ್ ಆಗಿ ಮುಂದೆ ಏನು ಹೋಮ್ ಡಿಪಾರ್ಟ್ಮೆಂಟ್ ಇದೆ ಗೃಹಾಲಯ ಇಲಾಖೆ ಇದೆ ಪೊಲೀಸ್ ಇಲಾಖೆ ಇದೆ ಇಂಟೆಲಿಜೆನ್ಸಿ ಏಜೆನ್ಸಿ ಆಫ್ ಸ್ಟೇಟ್ ಇಂಟೆಲಿಜೆನ್ಸಿ ದೇ ಶುಡ್ ಟೇಕ್ ದಿ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಬಿಲಾಂಗ್ಸ್ ಟು ದಿ ಸ್ಟೇಟ್ ಸಿ ಐ ಡಿ ಸಿ ಓ ಡಿ ಆರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಆರ್ ಎಸ್ ಐ ಟಿ ಅದರಲ್ರಿ ಚಂದನ್ ಅಂತ ಇನ್ಸ್ಪೆಕ್ಟರ್ಗಳು ಚಂದನ್ ಅಂತ ಒಬ್ಬ ಕಮಿಷನರ್ಗಳದ್ರಲ್ಲ ಪೊಲೀಸ್ ಕಮಿಷನರು ಇಂಥರ್ನೆಲ್ಲ ಹಚ್ಚ್ರಿ ಇವರೆಲ್ಲ ಸೇರಿ ದರ್ಶನನ್ನು ಆದರೆ ವಿತಿನ್ ಆಫ್ ಆ್ಯನ್ ಅವರ್ ಅರೆಸ್ಟ್ ಮಾಡ್ಕೊಂಡು ತೊಗೊಂಬಂದು ಅರೆಸ್ಟ್ ಮಾಡಿ ಒಳ ಹಾಕಿದರು ಸಂಜನಾ ಗರ್ಲಾನಿ ಅಂತವ್ರನ್ನ ಅರೆಸ್ಟ್ ಮಾಡಿದರು ರಾಗಿಣಿ ಒಬ್ಬ ವುಮೆನ್ ಗಾಂಜಾ ಕೇಸ್ನಲ್ಲಿ ತಂದು ಹಾಕಿದರು ಹಾಗಾದರೆ ಈ ಹಲವಾರು ಹತ್ಯೆಗಳಾಗಿದ್ದರೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಎವಿಡೆನ್ಸ್ ಇಟ್ಕೊಂಡು ಅರೆಸ್ಟ್ ಮಾಡಲಿಕ್ಕೆ ಇವರಿಗೆ ಯಾವುದೇ ಕಾನೂನಿನ ತಾಕತ್ತು ಬಲ ಇಲ್ವಾ ಕಾನೂನಿನ ಬಲ ಇದ್ರೂ ಕೂಡ ಸಂವಿಧಾನದ ಬಲ ಇದ್ರೂ ಕೂಡ ಅದನ್ನ ಎಕ್ಸಿಕ್ಯೂಷನ್ ಮಾಡಲಿಕ್ಕೆ ಇವರಲ್ಲಿ ತಾಕತ್ತಿಲ್ವಾ ಇದು ಸಾರ್ವಜನಿಕರ ಪ್ರಶ್ನೆ ಆಗ್ತದೆ ಒಂದು ಜೀವವನ್ನು ಹತ್ಯೆ ಮಾಡಲಿಕ್ಕೆ ಎಂಥವರೆಗೂ ಇಲ್ಲ ಅಧಿಕಾರ ಯಾವ ನ್ಯಾಯಾಂಗಕ್ಕೂ ಹತ್ಯೆ ಮಾಡುವಂತ ಅಧಿಕಾರ ಇಲ್ಲ ಯಾವ ಅಡ್ಮಿನಿಸ್ಟ್ರೇಟಿವ್ ಬಾಡಿಗೂ ಇಲ್ಲ ಯಾವ ಲೆಜಿಸ್ಲೇಷ್ಗೂ ಇಲ್ಲ ಇಲ್ಲ ಪ್ರಧಾನಮಂತ್ರಿಗೂ ಇಲ್ಲ ಹತ್ಯೆ ಮಾಡೋದು ಅನ್ಲೆಸ್ ಲಾ ಗಿವನ್ ಸಮ್ ಅಪಾರ್ಚುನಿಟೀಸ್ ಎನ್ಕೌಂಟರು ಟೆರರಿಸ್ಟ್ಗಳನ್ನ ಎನ್ಕೌಂಟ್ರ್ ಮಾಡೋದು ಏನು ಅಪರಾಧಿಗಳನ್ನು ಗಲ್ಲು ಶಿಕ್ಷೆಗೆ ವಹಿಸುವಂಥ ಅಧಿಕಾರ ವ್ಯಾಪ್ತಿ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗಳಿಗೆ ಇದೆ ಗಲ್ಲು ಶಿಕ್ಷೆಯನ್ನು ಕೊಡುವಂಥ ಒಂದು ಅಧಿಕಾರ ವ್ಯಾಪ್ತಿ ಮಾನ್ಯ ಜಿಲ್ಲಾಧಿಕಾರಿ ಜಿಲ್ಲಾ ನ್ಯಾಯಾಲಯದಿಂದ ಹಿಡಿದು ಹೈಕೋರ್ಟ್ನಿಂದ ಹಿಡಿದು ಏನು ಗೌರವಾನ್ವಿತ ಸುಪ್ರೀಂ ಕೋರ್ಟ್ವರೆಗೂ ಅಧಿಕಾರ ವ್ಯಾಪ್ತಿ ಇದೆ ಏನು ಜಿಲ್ಲಾ ನ್ಯಾಯಾಧೀಶರು ಸತ್ರ ನ್ಯಾಯಾಧೀಶರಿಗಿಂತ ಅಂದರೆ ಡಿಸ್ಟಿಕ್ ಆ್ಯಂಡ್ ಸೆಷನ್ಸ್ ಜಡ್ಜ್ ಅವರನ್ನು ಹೊರತುಪಡಿಸಿದ ಜೆ ಎಮ್ ಎಫ್ ಸಿ ಆರ್ ಚೀಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಸು ದೇ ಆರ್ ನಾಟ್ ಹ್ಯಾವಿಂಗ್ ಎನಿ ಜೂರಿಕ್ಷನ್ ಟು ಇಂಪೋಸ್ ದಿ ಪ್ಯೂರ್ಲಿ Triable by the sessions uh, of uh, sessions uh, cases those who are exclusively tribal by the honorable sessions court the judicial magistrate first class courts have no jurisdiction to impose the death punishment death punishment but anyhow the MFC, jmfc court having the jurisdiction to impose the up to highest level is life imprisonment ಈಗ ಫೋರ್ ನಾಟ್ ನೈನು ಫೋರ್ ನಾಟ್ ಏಟು ಮತ್ತು ಫೋರ್ ಟ್ವೆಂಟಿ ಸಿಕ್ಸು ಐ ಪಿ ಸಿ ಕೆಳಗೆ ಫೋರ್ ಟ್ವೆಂಟಿ ಸಿಕ್ಸು ಗ್ರೀವಿಯಸ್ ಹಾರ್ಟ್ ತ್ರೀ ಟ್ವೆಂಟಿ ಸಿಕ್ಸು ತ್ರೀ ಟ್ವೆಂಟಿ ಸಿಕ್ಸ್ ಎ ಇಂಥದ್ರಲ್ಲಿ ಲೈಫ್ ಇಂಪ್ರೂಝ್ಮೆಂಟನ್ನು ಕೊಡಲಿಕ್ಕೆ ಅಧಿಕಾರ ವ್ಯಾಪ್ತಿ ಇದೆ ತ್ರೀ ಟ್ವೆಂಟಿ ತ್ರೀ ಇಂಪ ಸಿಂಪಲ್ ಇಂಪ್ರೂಝ್ಮೆಂಟ್ ಆ್ಯಂಡ್ ತ್ರೀ ಟ್ವೆಂಟಿ ಫೋರ್ ದಿ ಇಂಜುರಿ ಸಸ್ಟೈನ್ಡ್ ಡೆಡ್ಲಿ ಯೂಸಿಂಗ್ ಆಫ್ ಡೆಡ್ಲಿ ವೆಪನ್ಸ್ and 325 heavily injury severe serious injury 326 is grievous hurt in such a cases the jmfc court having the jurisdiction to impose the life imprisonment if the offense proved under section 326 of ipc this is world act i am saying that so a investigating agency including the home minister and the chief minister of karnataka ಶೆಲ್ ಟೇಕ್ ಅಪ್ರೋಪ್ರಿಯೇಟ್ ಆ್ಯಕ್ಷನ್ ಅಗೇನ್ಸ್ಟ್ ದಿ ಪರ್ಸನ್ ಹೂ ಆರ್ ಕಮಿಟೆಡ್ ಆ್ಯಂಡ್ ಅಫೆನ್ಸಸ್ ಇನ್ವಾಲ್ವ್ಡ್ ಆಗಿರೋರು ಕೀಬೋರ್ಡ್ ಯಾರದೇ ಅಲ್ಲಿ ಇದನ್ನು ಮುಚ್ಚಿ ಹಾಕಿರೋರು ಯಾರು ಆ ಬೇಟರ್ಸ್ ಯಾರು ಅಲ್ಲಿ ಆ ಧರ್ಮಸ್ಥಳದ ಆಜುಬಾಜುನಲ್ಲಿ ಆ ನಡೆದಂಥ ಹತ್ಯೆಗಳು ನೂರಾರು ಹತ್ಯೆಗಳ ಬುರುಡೆಗಳನ್ನು ನಾನು ಮಾಡಿದ್ದೀನಿ ಅಂಥೇಳಿ ನಾನು ಹತ್ಯೆ ನಾನು ಆ ಬುರುಡೆಗಳನ್ನು ಹೂತಿದ್ದೀನಿ ಇಂಥವ್ರು ಇನ್ನೂ ಇನ್ವೆಸ್ಟಿಗೇಷನ್ ಮೇಲೆ ಮಾಡಿದ್ದೀನಿ ಅಂತೇಳಿ ಆ ಒಂದು ಮನುಷ್ಯ ಅಡ್ಮಿಷನ್ ಅಪ್ರೂವಲ್ ಆಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಕನ್ಫೆಷನ್ ಏನು ಕೊಟ್ಟಿದ್ದಾರೆ ಆನರಬಲ್ ಜುಡಿಷಲ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಿಂದ ಆ ಒಂದು ಸ್ಟೇಟ್ಮೆಂಟಿನ ಆಧಾರದ ಮೇಲೆ ಪೊಲೀಸ್ ಜೂಡಿಕ್ಷನಲ್ ಪೊಲೀಸ್ ಆರ್ ದಿ ಸ್ಟೇಟ್ ಪೊಲೀಸ್ ಆರ್ ಸಿ ಐ ಡಿ ಆ ಇನ್ಕ್ಲೂಡಿಂಗ್ ದಿ ಸಿ ಬಿ ಐ ಏನು ಸೆಂಟ್ರಲ್ ಗೌರ್ಮೆಂಟಿನ ಮಕ್ಕಂಡ ಸಿ ಬಿ ಐನೇ ಯಾರ ಮೇಲೆ ಬಿಡಾಕ ಅಥವಾ ಇ ಡಿ ಯಾರ ಮೇಲಾರ ಬಿಡಾಕ ಅಥವಾ ಐ ಟಿ ಆರ್ ಮೇಲಾರ ಬಿಡಾಕ ಇದಕ್ಕೆ ಅದಾರ ಏನು ಸೆಂಟ್ರಲ್ ಗೌರ್ಮೆಂಟು ಅಫೆನ್ಸ್ ಎಲ್ಲಿ ನಡೆದಿದೆ ಭಾರತದ ವ್ಯಾಪ್ತಿಯಲ್ಲಿ ಸಂವಿಧಾನದ ಕೆಳಗೆ ಎಲ್ಲಿ ಯಾರ ವಿರುದ್ಧ ಯಾರು ಹತ್ಯೆ ಮಾಡಿದರೆ ಅಂಥವ್ರು ಯಾರೇ ಇರಲಿ ಎಂಥ ಉನ್ನತ ಸ್ಥಾನದಲ್ಲಾದರೂ ಇರಲಿ ಅಯ್ಯೋ ಮುರುಘಾಮಠ ಸ್ವಾಮೀರಿ ಇಂಟರ್ನಲ್ ಅರೆಸ್ಟ್ ಮಾಡಕ್ಕೆ ಬರ್ತದೆ ಆ ಮುರುಘಾಮಠ ಸ್ವಾಮೀರಿ ಇಂಟರ್ನಲ್ ಅರೆಸ್ಟ್ ಮಾಡಕ್ಕೆ ಬರ್ತದೆ ದರ್ಶನ್ ನಂತರ ಅರೆಸ್ಟ್ ಮಾಡಕ್ಕೆ ಬರ್ತದೆ ಡಿ ಕೆ ಶಿವಕುಮಾರ್ ನಂತರ ಅರೆಸ್ಟ್ ಮಾಡಕ್ಕೆ ಬರ್ತದೆ ಈ ನೂರಾರು ಹತ್ಯೆ ಮಾಡತಕ್ಕಂತ ಮಾಡಿದವರಂತ ಅರೆಸ್ಟ್ ಮಾಡತಕ್ಕಂಥ ದಮ್ಮು ತಾಕತ್ತು ಸ್ಟೇಟ್ ಇಂಟೆಲಿಜೆನ್ಸಿ ಸ್ಟೇಟ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ಇಲ್ವಾ ಅಥವಾ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ಗೆ ಇಲ್ವಾ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಆಗಲಿ ಏನು ಹೋಮ್ ಡಿಪಾರ್ಟ್ಮೆಂಟ್ ಅದರಲ್ಲ ನಿಮಗೆ ತಾಕತ್ತಿಲ್ವಾ ಆ ಪಾಪ ಅನನ್ಯ ಭಟ್ ತಾಯಿ ಕಣ್ಣೀರಿಡುತ್ತದೆ ನನ್ನ ಮಗಳ ಎಮ್ ಬಿ ಬಿ ಎಸ್ ಆಗಿ ನಾನಿವತ್ತು ಆರಾಮಾಗಿರ್ತಿದ್ದೆ ನನ್ನ ಮಗಳು ನನಗೆ ದುಡಿದು ಹಾಕ್ತದಲು ನನಗೆ ಇವತ್ತು ಇಂಥ ಅವಸ್ಥೆ ಕೂಲಿ ಮಾಡ್ಕೊ ತಿನ್ನ ಅವಸ್ಥೆ ಬಂದಿದೆ ಅಂತ ಅಂಥವ್ರ ಕಣ್ಣೀರಿನ ಗೋಳು ಆ ರಕ್ತಮಯವಾದಂತಹ ಆ ಮಗುವಿನ ಆ ಮಗುವಿನ ಏನು ರೇಪ್ ಮಾಡಿ ಮರ್ಡರ್ ಮಾಡಿದ್ರು ಏನು ಮಾಡಿದ್ರು ಅಂತ ರಕ್ತ ಪಿಪಾಶೆಗಳನ್ನ ಹಿಡಿದು ಅರೆಸ್ಟ್ ಮಾಡಿ ಒಯ್ಯುವಂತಹ ಕೆಲಸ ಸ್ಟೇಟ್ ಗೌರ್ಮೆಂಟ್ ಇಟ್ ಇಸ್ ಗ್ಯಾರಂಟೀಸ್ ದಿ ದಿ ಕಾನ್ಸ್ಟಿಟ್ಯೂಷನ್ ಹ್ಯಾಸ್ ಗಿವನ್ ದಿ ಪವರ್ ಟು ಸೇಫ್ ಗಾರ್ಡ್ ದಿ ಎವ್ರಿ ಪರ್ಸನ್ ಲೈಫ್ ಇಟ್ ಈಸ್ ಗ್ಯಾರಂಟೆಡ್ ಬೈ ದಿ ಸ್ಟೇಟ್ ಗೌರ್ಮೆಂಟ್ ಅಂಡ್ ದಿ ಸೆಂಟ್ರಲ್ ಗೌರ್ಮೆಂಟ್ ವಾಟ್ ಈಸ್ ದಿ ಆನ್ಸರ್ ಫ್ರಮ್ ದಿ ಸ್ಟೇಟ್ ಗೌರ್ಮೆಂಟ್ ಅಂಡ್ ದಿ ಸೆಂಟ್ರಲ್ ಗೌರ್ಮೆಂಟ್ ಟು ಇನ್ ದಿ ಹೋಮ್ ಮಿನಿಸ್ಟ್ರಿ ಏನ್ ಕೆರಿತಾ ಕರಿತಾದ್ರಿ ನೀವು ಜನಸಾಮಾನ್ಯ ಪ್ರಜೆಗಳು ಪ್ರಜೆಗಳು ಇಲ್ಲಿ ಪ್ರಭುಗಳು ಪ್ರಜೆಗಳು ಕೇಳ್ತಾ ಇದ್ರಿ ನಿಮ್ಮನ್ನ ತಾಕತ್ತನ್ನು ಇಲ್ಲಿ ತೋರಿಸಿ ಆ ಸಂಗೀತ ಗರ್ಲಾನಿ ಒಳಗೆ ಹಾಕೋದು ಆ ಈ ರಾಗಿಣಿನ ಒಳಗೆ ಹಾಕಿದ್ದು ಡಿ ಕೆ ಶಿವಕುಮಾರ್ ಹಾಕಿದ್ದು ದರ್ಶನ್ ಹಾಕಿದ್ದು ಈ ಮೀಡಿಯಾದರು ಈ ಮೀಡಿಯಾದರದ ಇವು ಒಂದು ಥರ ಬೀದಿ ನಾಯಿಗಳು ಇದ್ದಂಗೆ ಈ ಬೀದಿ ನಾಯಿಗಳು ಬಗಳು ಬೊಗಳು ಬಗಳತಾವು ಬೊಗಳ ಸ್ಪೆಷಲಿ ಪಬ್ಲಿಕ್ ರಂಗಣ್ಣ ಅವನು ಯಾರ ಅವನು ಯಾರ ಜಯಪ್ರಕಾಶ್ ಶೆಟ್ಟಿ ಆಮೇಲೆ ಇದು ಸುವರ್ಣ ಬಕೆಟು ಇವು ಏನು ಒದರು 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 ಒದ್ರುತ್ತವು ಇಲ್ಲಿ ಆಗಿರೋ ಅನ್ಯಾಯವನ್ನು ಒದ್ರಿ ನಿಮಗೆ ನೀವು ನಿಜವಾದ ಭಾರತ ದೇಶದ ಭಕ್ತಿ ಇದ್ರೆ ಇಲ್ಲಿ ಆಗಿರೋ ಅನ್ಯಾಯವನ್ನು ಒದರ್ರಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅವ್ನು ಕೊಟ್ಟಿದ್ನಲ್ಲ ಅದು ಕ್ಯಾಮ್ರಾ ಹಿಡೀರಿ ಏನೋ ಒಂದು ಬ್ರಿಡ್ಜ್ಗು ಬಿದ್ದರೂ ಇಲ್ಲ ರಸ್ತೆಗಳು ಗಟರ ಆದರೂ ಇಲ್ಲ ಏನು ಮಾಡಿದರೂ ಇಲ್ಲ ಅಪ್ಪ ಒಬ್ಬ ಒಬ್ಬ ಏನು ಒಬ್ಬ ಆ ಸಿದ್ದರಾಮಯ್ಯ ಸಿ ಎಂ ಆಗಿರೋದು ಇವ್ರಿಗೆ ಏನೂ ಇಷ್ಟ ಇಲ್ಲ ಯಾವಾಗ ಬೆಳದತ್ತೋ ಅದು ಯಾವಾಗ ಬರೀ ಸರ್ಕಾರ ಬೆಳೆಸೋದ್ರಾಗ ಅದರ ಹೊರತು ಅಭಿವೃದ್ಧಿ ಬಗ್ಗೆ ಒಬ್ಬನೂ ಮಾತಾಡೋದಿಲ್ಲ ಅವನೂ ಮಾತಾಡೋದಿಲ್ಲ ಆ ಅವನ ಯಾವನ ಓಟಿರೋ ವಿನ ಯಾವನ ಹೇಳಿದ ಅವನ ಯಾರ ಅಂತ ಯಾರಪ್ಪ ಅವನು ಏನು ಬ್ರಹ್ಮನ ಸೃಷ್ಟಿ ಮಾಡಿ ಹಾಕಿದಾನ ಅಲ್ಲಿಗೆ ಎಲ್ಲರೂ ನರಮಾನವರೇ ಎಲ್ಲರೂ ಜ್ವರ ಬಂದ್ರೆ ಪ್ಯಾರಾಸ್ಟೆಮಾಲ್ ಟ್ರೀಟ್ಮೆಂಟ್ ಥರ ಡಾಕ್ಟ್ರಾ ತೊಗೊಳ್ಲೇಬೇಕು ಎಂತೆಂಥ ಭವಿಷ್ಯ ಹೇಳೋ ಸ್ವಾಮಿಗಳು ದಿನಾನೂ ಡಾಕ್ಟ್ರ್ ನಿಟ್ಕೊಂಡು ಐ ಗುಳಿಗೆ ಎಸ್ ಗುಡಿಗೆ ಇರ್ತಾರೆ ಅವ್ರು ಹಾಕತಿ ಅಲ್ಲಿ ದುರಂತಾಕತಿ ಅಲ್ಲಿ ಉಕ್ಕಿನ ಹಕ್ಕಿ ಇದಾಕತಿ ಕಾರ್ಮ ದೇಶದ ದೊರೆಗೆ ಕಾರ್ಮೋಡ ಕವಿತದೆ ರಾಜ್ಯದ ದೊರೆಗೆ ಕಾರ್ಮೋಡ ಕವಿತದೆ ಏನು ಕಾರ್ಮೋಡ ಕವಿತದೆ ಕಾರ್ಮೋಡ ಕವಿದ್ರೆ ಮಳೆ ಬರ್ತೈತಿ ಸುಳ್ಳು ಸುಳ್ಳು ಹೇಳೋದು ಎರಡು ಸಾವಿರದ ಆರ್ರಾಗ ಈ ದೇಶದ ಉನ್ನತ ಮಹಿಳೆ ಸಾಯ್ತಾಳೆ ಅಂತ ಹೇಳಿದ್ರು ಉನ್ನತ ಮಹಿಳೆ ಅಂದರೆ ಆಗಿನ ಕಾಲಕ್ಕೆ ಆ ಯಾರು ಸೋನಿಯಾ ಗಾಂಧಿ ಹಿ ವಾಸ್ ದಿ ಹೈಯೆಸ್ಟ್ ಲೇಡಿ ಇನ್ ದಿ ಇಂಡಿಯಾ ಈ ದೇಶದಲ್ಲಿ ಉನ್ನತ ಮಹಿಳೆ ಸಾಯ್ತಾರೆ ಅಂತ ಹೇಳಿದ್ರು ಅದು ಯಾರ ಸ್ವಾಮಿಯರು ಭವಿಷ್ಯನು ಯಾರೂ ಸಾಯಲಿಲ್ಲ ಯಾ ಜ್ಯೋತಿಷಿಗಳು ಎಲ್ಲ ಸ್ವಾಮಿಗಳು ಎಲ್ಲರೂ ಯಾರ ಮೈಯ ದೇವರು ಬರೋದಲ್ಲ ಏನೇನು ಬರೋದಲ್ಲ ಇವ್ರ ಮೈಯ ದೇವನು ಬರೋದಲ್ಲ ದೇವರು ಬರೋದಲ್ಲ ಏನೂ ಬರೋದಲ್ಲ ಯಾವ ನರ ಮನುಷ್ಯನೂ ಸಹಿತ ಯಾವ ದೇವಮಾನವನು ಅಲ್ಲವರು ಯಾವನಪ್ಪನ ಹೇಳಿದೆ ಒಟ್ಟಿರೋವಿ ಇವತ್ತು ಯೋರು ದೇವ್ರ ಅಂತ ನಂಬಿದೆವು ನಂಬಿದ್ದೇವನ ಅವರು ದೇವ್ರವರು ಯಾರ ದೇವ್ರು ಎಲ್ಲಿದ್ದವ್ ಹೆಣ ಯಾರು ಎಲ್ಲೈತೆ ಹೆಣ ಸೌಜನ್ಯ ಹೆಣ ಆಯ್ತಾ ಸೌಜನ್ಯ ಅದಲ್ಲ ಜೀವಂತ ಕೇಳ್ತಿಯಲ್ಲೋ ರವಿ ನೀನ ಆ್ಯಕ್ಸಿಡೆಂಟ್ ಮಾಡಿ ಯಾಳು ಸಾಯಿಸ್ದಲ್ಲ ಎಲ್ಲದ ಹೆಣ ನಾಚಿಕೆ ಆಗಲ್ವಾ ನಿನಗೆ ದೇವ್ರು ಅಂತೀ ನಿನ್ನ ಮನೆಯಾಗ ಹುಟ್ಟಿದ ತಂದೆ ತಾಯಿ ದೇವರು ಅನ್ನು ನಿನ್ನ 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 ಹುಟ್ಟಿಸಿದಾರಲ್ಲ ತಂದೆ ತಾಯಿ ನಿಮ್ಮ ತಂದೆ ತಾಯಿ ಅವ್ರಿಗೆ ದೇವರು ಅನ್ನು ನಾನು ಅದಾರ ನೋಡಿಲ್ಲ ನನ್ನ ಹುಟ್ಟಿಸಿದ ತಂದೆ ತಾಯಿ ಇಲ್ಲದಾರ ಇವ್ರನ್ನ ನಾನು ದೇವರು ಅಂತಾನೆ ಬರ್ತಾತ ಇವ್ರು ಅದಾರಲ್ಲ ಇವರು ನನ್ನ ಹುಟ್ಟಿಸಿದ ನನ್ನ ತಂದೆ ತಾಯಿಗಳು ಮೇಲೆ ಸಮಾನತೆ ಹರಿಕಾರ ಬಸವಣ್ಣವ್ರಂಟು ಗಂಡದನ್ನಿ ನೋಡಿ ಏನ್ರಿ ಮಾತಾಡ್ತಾರ ಮಾತಾಡ್ತಾರ ಅಂದ್ರೆ ಏನು ಮನಮರ್ಯಾದಿ ಬೇಡವಾ ಹೆಣ್ಮಕ್ಳಿಗೆ ರಕ್ಷಣೆ ಬೇಡವಾ ಈ ದೇಶದಾಗ ಈ ರಾಜ್ಯದಾಗೆ ಒಬ್ಬರು ಕೇಳರ್ ಏನು ಗಲ್ಲಿಗೆ ಹಾಕ್ತೀರಾ ಏನು ಮರ್ಡರ್ ಮಾಡ್ತಿರ ಏನು ನಿಮಗೆ ಸಹ್ಯ ತಾಕತ್ತಿರೋದು ಈ ದೇಶದಲ್ಲಿ ಯಾರಿಗೂ ಯಾರು ಪ್ರಜೆಗಳಿಗೆ ಧ್ವನಿ ಇಲ್ಲೇ ಅಲ್ವಾ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಯಾರು ಗಂಡುಸು ಇಲ್ಲೇ ಅಲ್ವಾ ಕಾನೂನು ಸತ್ತೋಗಿದೆಯಾ ಸಂವಿಧಾನ ಸತ್ತೋಗಿದೆಯಾ ಸರ್ಕಾರ ಸತ್ತೋಗಿದಾವ ಏನು ಹೊಗಳೇ ಬಿಡ್ತಿರಲ್ಲ ಸೆಂಟ್ರಲ್ ಗೌರ್ಮೆಂಟು ರಾಜ್ಯ ಮನೆಗೆ ಹೋಗ್ರಿ ಕೊಡ್ರಿ ಅಧಿಕಾರಿ ಚಂದನಂತ ಇನ್ಸ್ಪೆಕ್ಟರ್ ಅದಾರಲ್ಲ ಈಗ ಅಂತ ಕೊಡ್ರಿ ಒಂದು ಹತ್ತು ಹದಿನೈದು ಇಪ್ಪತ್ತು ಮಂದಿ ಟೀಮ್ ಮಾಡಿ ಸೈಟ್ ಮಾಡಿ ಕಡ್ರಿ ಯಾಕೆ ಅರೆಸ್ಟ್ ಮಾಡೋಕ್ಕಾಗದಿಲ್ಲ ಏನು ಇವ್ರನ್ನೇನು ಒತ್ತಿಗೆ ಹಾಕಿಕೊಡ್ತಾರ ಕಾನೂನಿಲ್ವಾ ಅದು ಸರ್ಕಾರ ಬೆಳ್ಳಿ ಮತ್ತೊಂದು ಬೆಳ್ಳಿ ಮನುಷ್ಯನಿಗೆ ಒಂದು ಗಟ್ಟಿಯಾದಂಥ ಒಂದು ಇದು ಬೇಕು ಹೋಗಿ ಮಂತ್ರಿಗಳೇ ಹೋಗಿ ಕಾಲಿಗೆ ಬೀಳೋದಲ್ಲ ಎದರ ಅವಶ್ಯಕತೆ ಇಲ್ಲ ಜನರ ಪ್ರತಿನಿಧಿಯಾಗಿ ಚೀಫ್ ಮಿನಿಸ್ಟರ್ ಹೋಗಿ ಅಲ್ಲಿ ನಮ್ಮ ಸಿದ್ದರಾಮಯ್ಯನವರು ಅಂಥವ್ರಿಗೆಲ್ಲ ದೇವದೂತ ಅಂತೇಳಿ ಹೋಗಿ ಖಾಲಿ ಅಂತ ವ್ಯಕ್ತಿ ಅಲ್ಲ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಈ ವಿಚಾರವಾಗಿ ಇಪ್ಪತ್ತು ತಲೆಬುರುಡಿಗಳು ಇಪ್ಪತ್ತು ಮೂವತ್ತು ತಲೆಬುರುಡಿಗಳು ನೂರಾರು ತಲೆಬುರ್ಡಿಗಳನ್ನು ಹೋಗದಿದ್ದೇನೆ ಅಂತೇಳಿ ಒಂದು ತಲೆಬುರುಡಿ ತಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದನ್ನು ದಿಸ್ ಈಸ್ ವೆರಿ ಬಿಗ್ಗೆಸ್ಟ್ ಇಶ್ಯೂ ಇನ್ ದಿ ಕರ್ನಾಟಕ ಯು ವಾಂಟ್ ಇಫ್ ಯು ವಾಂಟ್ ಟು ಸೇಫ್ ಗೌಡ ದಿ A life of the women's and man's unnatural deaths, the state government having the power and duty towards the investigation of that particular offences, and arrest the particular persons and investigate and inquiry the papers. Yare iri ladra yare involved yare arrest madbe जय हिंद जय कर्नाटक मिस्टर नागराज कुडपले एन एडवोकेट एग्रीकल्चरिस्ट एंड एन आर्टिस्ट उकड़ा गात्रे रेसिडिंग एट रोने मेनोर जय हिंद जय कर्नाटक सुद्धि 18 सदा निम्मोंदिगे